ಏನು ಬಲು ಕಮಟಿ ಕೋಂಡವರೆಂದರೆ ಪಕ್ಷಪಾತಿ ಕೊಂಡವರೆಂದರೆ ನಿನಯವರು ಮಮತೆಯಲ್ಲವೇ ಅಲ್ಲಿಯೂ ಏನಿಂದ ಪ್ರಾಣವಿತ್ತು ಅರ್ಜುನನಿರುವಾಗ ನಾವುಗಳು ನಿನ್ನೊಡನೆ ಬೆರೆಯಲು ಸಾಧ್ಯವೇ ಕೃಷ್ಣ ಅದೆಂದಿಗೂ ಸಾಧ್ಯವಿಲ್ಲ ನಾವೇ ಬೇರೆ ಹಾಲು ಹೋದರೂ ಬಾಧಕವಿಲ್ಲ ಯೋಧ ಕಾಲದಲ್ಲಿ ಹಿಡಿದು ಯಾರ ಪಕ್ಷವಾಗಿಯೂ ಕಾಧಾಡುವುದಿಲ್ಲ ಎಂದು ವಾಚನವನ್ನಿಟ್ಟಿದೆಯೇ ವಾಚನ ಭ್ರಷ್ಟೇ ಪ್ರಶ್ನ ಹೆಣ್ಣು ನನ್ನ ನಿನ್ನ ಭೇಟಿ ರಣರಂಗದಲ್ಲಿ ಏರಿನ ರಂಗರ ದೋಷದಲ್ಲಿ ಶಸ್ತ್ರಾಸ್ತ್ರಗಳ ಸರಿ ಕೃಷ್ಣ ಈ ನನ್ನ ಹನ್ನೊಂದು ಆಕ್ಷಾಣಿ ಸೈನ್ಯದ ಬಲಾಬಲ ಏನೆಂಬುದ್ದು ಕ್ರೇಷ್ಠ ನಾನ್ ಇಲ್ಲ ಬರಲಿ ಬಾವ ಅರ್ಜುನಾ ಅದು ಮುಂದೆ ತಾನೇ ಬಾವ